ಹಾಯ್, ಹಲೋ, ನಮಸ್ಕಾರ. ಕನಸು ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಪ್ರಿವಿಯಸ್ ವೀಡಿಯೋದಲ್ಲಿ ಹೇಳ್ದ ಹಾಗೆ ಇವತ್ತು ದೇವ್ರ ಪೂಜಿಸೋ ಅಂಥ ಕಾರ್ಯಕ್ರಮ ಇದೆ. ಸೊ ಆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಿರೋ ಅಂಥದ್ದು. ಸೊ ಅಮ್ಮ ಇಲ್ಲಿ ರಂಗೋಲಿ ಹಾಕ್ತಿದ್ದಾರೆ. ಅಂದರೆ ಚುಕ್ಕಿ ರಂಗೋಲಿಗಳೆಲ್ಲ ನಾವು ಹಾಕ್ತೀವಿ, ಬಟ್ ಅದು ಬೇಡ, ಆ ಥರ ಈ ಥರ ಹಳ್ಳಿಗಳ ಕಡೆ ಹಾಕ್ತಾಯಿದ್ರು. ಸೊ ನಾನು <clears throat> ನಮ್ಮಮ್ಮ ಹಾಕಿರೋದನ್ನ ನೋಡಿದ್ದೆ ಬೇರೆ ಕಡೆ. ಸೊ ಇದನ್ನೇ ಹಾಕಿ ಅಂತ ಹೇಳಿದೆ, ತುಂಬಾ ಚೆನ್ನಾಗಿರುತ್ತೆ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಅವರೇ ಹಾಕ್ತಾಯಿದ್ದಾರೆ. ಅಂದರೆ ಫ್ರೀ ಹ್ಯಾಂಡ್ ಎಷ್ಟು ಥರ ಆದರೂ ನಾವು ಇದನ್ನು ಹೇಳ್ಕೊಂಡು ಹೋಗ್ಬೋದು, ಬಟ್ ನೋಡೋದಕ್ಕಂತೂ ಸಖತ್ತಾಗಿರತ್ತೆ. ಸೊ ನನಗಂತೂ ಈ ಥರ ರಂಗೋಲಿ ತುಂಬ ಇಷ್ಟ. ಬಟ್ ನಾನು ಟ್ರೈ ಮಾಡಿದ್ದೀನಿ, ನನಗೆ ಬರಲೇ ಇಲ್ಲ ಇದು. ಸೊ ಅಮ್ಮ ಹಾಕೋದಂತೂ ಸಖತ್ತಾಗೆ ಹಾಕ್ತಾರೆ. ಅದು ನೋಡೋದಕ್ಕೆ ಒಂಥರ ಲುಕ್ ಅನಿಸುತ್ತೆ. ಅದು ಈ ದೇವ್ರ ಪೂಜೆ ಕಾರ್ಯಕ್ರಮಗಳಲ್ಲಂತೂ ಸಖತ್ತಾಗಿರತ್ತೆ ಅದು. ನನಗಂತೂ ತುಂಬ ಇಷ್ಟ ಆಯಿತು. ಅದಾದಮೇಲೆ ಇಲ್ಲಿ ಅಡುಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದರೆ ಈವ್ನಿಂಗ್ ಇರೋದು ಪೂಜೆ. ನಾನು ನೋಡಿ ಅಲ್ಲಿ ಒಬ್ಬಟ್ಟಿಗೆಲ್ಲ ರುಬ್ಕೊಂಡು, ಅಂದರೆ ಗ್ರೈಂಡರಲ್ಲಿ ರುಬ್ತಾ ಇದ್ದೀನಿ. ಮತ್ತು ಇಲ್ಲೆಲ್ಲ ತರಕಾರಿ ಬಿಡಿಸ್ಕೊಂಡು, ಹೆಸರುಬೇಳೆ ಮತ್ತು ಕಾಯಿ ಹಾಲು, ಒಬ್ಬಟ್ಟು, ಒಬ್ಬಟ್ಟು ಸಾಂಬಾರು, ಮತ್ತು ಬಜ್ಜಿ ಇದೆಲ್ಲ ಮಾಡಿದ್ವಿ. ಹಪ್ಪಳ, ಉಪ್ಪಿನಕಾಯಿ, ಈ ಥರ ಸಿಂಪಲಾಗಿ. ಇಲ್ಲಿ ನಮ್ಮ ದೊಡ್ಡತ್ತೆ ಒಬ್ಬಟ್ಟು ತಟ್ತಾ ಇದ್ದಾರೆ, ನಾನು ರುಬ್ಬಿ ರುಬ್ಬಿ ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ನೋಡಿ, ಎಲ್ರೂ ಸೇರಿ ಒಬ್ಬಟ್ಟು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ತಮ್ಮ ಪಾಪ ನಮಗೂ ಸುತ್ತಿ ಸುತ್ತಿ ಸಾಕಾಯಿತು, ನಮ್ಮ ಬಾಧೆ ನೋಡೋಕ್ಕಾಗದೆ ಅವನು ಬಂದು ಕೂತ್ಕೊಂಡ.
ಬಾಕಿ
ಮತ್ತು ಇವರು ನನ್ನ ತಮ್ಮವ್ರ ಅತ್ತೆ, ಇವ್ರು ಬಂದು ನನ್ನ ಲಾಸ್ಟ್ನೇ ಅತ್ತೆ.
ಇನ್ನೇನು ಮಾಡುವ ಇರತ್ತೆ, ಏನು ಮಾಡ್ತೀನಿ ನಿನ್ನೆ ಝೂಮ್ ಆಗ್ತೀನಿ ಇವಾಗ.
ಸುಮ್ಮನೆ ವೀಡಿಯೋ ತೆಗಿಬೇಡ ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಆದರೂ ನಾನು ಬಿಟ್ಟಿಲ್ಲ ಪಾಪ, ಅವ್ರು ಗೋಳು ಇಟ್ಕೊಂಡು ಫೋಟೋ ಅಂದರೆ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ಯಾವ ರೀತಿ ಪೂಜೆ ಮಾಡ್ತಾರೆ, ಯಾವ ವಿಧಾನದಲ್ಲಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಮೊದಲಿಗೆ ಫ್ರೆಂಡ್ಸ್ ಇಲ್ಲಿ ಅಕ್ಕಿ ಹಾಕಿರ್ತಾರೆ. ಅಕ್ಕಿ ಹಾಕಿಬಿಟ್ಟು ಅದ್ರ ಮೇಲೆ ಒಂದು ವೈಟ್ದು ಲುಂಗಿ ಫೋಲ್ಡ್ ಮಾಡಿ ಇಡ್ತಾರೆ. ಏನಕ್ಕೆ ಅಂದರೆ ಅದ್ರ ಮೇಲೇ ದೇವ್ರು ಇಡೋ ಅಂಥದ್ದು. ಸೊ ಹಾಗಾಗಿ ಅದಾದಮೇಲೆ ಅದು ಪೂಜೆ ಐಟಮ್ಸ್ ಎಲ್ಲ ತಂದು ಅಮ್ಮ ಇಡ್ತಿದ್ದಾರೆ. ಮತ್ತು ದೀಪಗಳು ಆ ಕಡೆ ಈ ಕಡೆ ಇದು ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ದೇವ್ರ ಫೋಟೋಗೆಲ್ಲ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೆ. ಇವ್ರು ಬಂದು ನಂಗೆ ಅಜ್ಜಿ ಮತ್ತು ಅನುಷಾ ಅವರಮ್ಮ, ನಮ್ಮಮ್ಮ ಎಲ್ಲರೂ ಮಾತಾಡ್ತಾ ಇದ್ದಾರೆ ಕೂತ್ಕೊಂಡು, ಯಾವ ರೀತಿ ಮಾಡ್ತೀರಾ ಏನು ಅಂತ ಹೇಳ್ಬಿಟ್ಟು. ಸೊ
ಇವರು ನಮ್ಮ ದೊಡ್ಡತ್ತೆ.
ಅಕ್ಕಿ ಯಾರು ಹೇಳಿದ್ರು ಮಾಡ್ತೀನಿ ಅಂತ.
ಅತ್ತೆ ಓಯ್
ಅಯ್ಯ ಅವಾಗ ಬೆಳಕು ಕೊಯ್ಯಲ್ಲ ಹಾಕ್ಬಿಟ್ಟು ಏನಂಗೆ ಇವ್ರು ಮಾತ್ರ ನಿಂತ್ಕೊಂಡು ಕೊಡ್ತಾ ಕೊಡದಂತೆ ನಾ ಬೆಳ್ಕೊಂಡ.
ಶಿವತೆ,
ಸ್ನಾನ ಮಾಡ್ದೆ,
ಓ ಕೆಂಪಮ್ಮ,
ಸ್ನಾನ ಮಾಡ್ದೆ
ಇಲ್ಲ ಹಿಂಗನ್ನು. ಓಯ್
ಒಲೆಲಿ ಒಲೆಲಿ ಇಟ್ಕೊಬಿಟ್ಟು ಬಟ್ಟೆ ಸಿಕ್ಬಿಡ್ಬೇಕು.
ನಗಿ ಎನ್ನು ಒಂಚೂರ.
ಬರೇ.
ಎಲ್ಲೆಲ್ಲೂ ಇವರೇ ಕಾಣಿಸ್ತವ್ರಲ್ಲ ಅನ್ಕೋತಾರೆ.
ನನ್ನ ಎಲ್ಲಿ ಕಂಡೆ?
ಇವ್ರು ನಮ್ಮ ಚಿಕ್ಕಮ್ಮ ಚಿಕ್ಕಮ್ಮ.
ಸೊ ಅದಾದಮೇಲೆ ನಾನು ಫುಲ್ ಮನೆ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ ಇಲ್ಲೆಲ್ಲ ಫಸ್ಟ್ ಈ ಥರ ಇರಲಿಲ್ಲ, ಇಲ್ಲ ಮಣ್ಣಿಂದೆಲ್ಲ ಇತ್ತು. ಸೊ ಇವಾಗ ಫುಲ್ ಕವರ್ ಮಾಡಿ ಸೇಫ್ಟಿ ಗ್ರಿಲ್ಲೆಲ್ಲ ಮಾಡಿದ್ದಾರೆ. ಅಲ್ಲಿ ಏನು ಕಟ್ಟೆ ಥರ ಹಾಕಿದ್ವಿ, ಅಲ್ಲಿ ಬಂಡೆ ಕಲ್ಲು ಥರ ಇತ್ತು, ಅದನ್ನೆಲ್ಲ ಪ್ಯಾಚಪ್ ಮಾಡಿ ಆ ಥರ ಒಂದೇನೋ ಕಟ್ಟೆ ಮಾಡಿದ್ದಾರೆ. ಅದಾದಮೇಲೆ ಎಂಟ್ರಿ ಆ್ಯಕ್ಚುಲಿ ಆ ಕಡೆ ಕಿಟಕಿ ಇತ್ತಲ್ಲ, ಅಲ್ಲಿ ಏನು ಮೈನ್ ಡೋರ್ ಇತ್ತು, ಅದನ್ನು ಕಿತ್ತು ಈ ಕಡೆ ಹಾಕಿದ್ದೀವಿ. ಏನೋ ವಾಸ್ತು ಸರಿ ಇರಲಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಅದಾದಮೇಲೆ ನೋಡಿ ಆಲ್ಮೋಸ್ಟ್ ಇದ್ದಾಗೆ ಇದೆ, ಏನೂ ಚೇಂಜಸ್ ಏನಿಲ್ಲ. ಸೊ ಕೆಲವೊಂದನ್ನು ಮಾತ್ರ ಚೇಂಜ್ ಮಾಡಿದ್ದೀವಿ. ವುಡನ್ ವಿಂಡೋಸ್ ಇದ್ದಿದ್ದು ಮುಂಚೆ, ಸೊ ಇವಾಗ ಗ್ಲಾಸ್ದೆಲ್ಲ ಹಾಕ್ಸಿದ್ದೀವಿ. ಕ್ಲೋಸಿಂಗ್ದು ವಿಂಡೋಸ್ ಇತ್ತು, ಸಾರಿ ಕ್ಲೋಸಿಂಗ್ ವಿಂಡೋ ಬಂದು ಹುಡ್ಡಲ್ಲಿತ್ತು. ಸೊ ಹಾಗಾಗಿ ಇವಾಗ ಗ್ಲಾಸಿಂದ ಹಾಕ್ಸಿದ್ದೀವಿ. ಇದೆಲ್ಲ ಫುಲ್ಲು ರೂಮಲ್ಲಿ ಕೆಳಗಡೆ ಫಸ್ಟು ಸಿಮೆಂಟ್ ಇತ್ತು, ಇವಾಗ ಟೈಲ್ಸ್ ಹಾಕ್ಸಿದ್ದೀವಿ. ಅದಾದಮೇಲೆ ಇದು ಹಾಲು ಮತ್ತು ರೂಮ್ ಆಯಿತು. ಅದಾದಮೇಲೆ ಇಲ್ಲಿ ಡೈನಿಂಗ್ ಏರಿಯಾ ಇದೆ, ಬಟ್ ಅಲ್ಲಿ ನಮ್ಮ ಅಜ್ಜಿಗೆ ಕಾಟ್ ಹಾಕ್ಕೊಟ್ಟಿದ್ದೀವಿ ಮತ್ತು ಒಂದು ಬೀರು ಇಟ್ಟಿದ್ದೀವಿ. ಅಲ್ಲಿ ಇವಾಗ ಸದ್ಯಕ್ಕೆ ಅವ್ರು ಮಲಗ್ತಾರೆ, ಯಾಕಂದರೆ ವಾಶ್ರೂಮ್ಗೆ ಅವ್ರಿಗೆಲ್ಲ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಇದು ಮಾಡ್ಕೊಂಡಿದ್ದೀವಿ. ಈ ಬಚ್ಚಲ ಮನೇಲಿ ಒಂದು ಏನು ನೀರು ತುಂಬಿಸ್ಕೊಳ್ಳೋದಕ್ಕೆ ತೊಟ್ಟಿ ಇತ್ತು, ಅದನ್ನೆಲ್ಲ ಒಡೆದಾಕ್ಬಿಟ್ಟು ಇವಾಗ ಎಷ್ಟು ದೊಡ್ಡದು ತೊಟ್ಟಿ ಮಾಡಿದ್ದೀವಿ. ಇಲ್ಲಿ ಕಿಚನ್ನು ಅಷ್ಟೇ. ಇಲ್ಲಿ ಪಾತ್ರೆ ಸ್ಟ್ಯಾಂಡ್ ಹತ್ರ ಸಿಂಕ್ ಇದ್ದಿದ್ದು ಮುಂಚೆ, ಅದು ಅಜ್ಜಿ ಎದ್ದೊಳಕ್ಕೆ ಹೋಗಿ ಏನೋ ಮುರಿದಾಕ್ಬಿಟ್ಟಿದ್ರು. ಸೊ ಅದನ್ನೆಲ್ಲ ಕಿತ್ತಾಕಿ ಈಗ ಒಂದು ಸೆಲ್ಫ್ ಮಾಡಿ ಈ ಥರ ಇದು ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಇಲ್ಲಿ ನಮ್ಮ ದೊಡ್ಡತ್ತೆ ಬಂದು ನಮ್ಮ ಮನೆ ದೇವ್ರ ಹೆಣ್ಣು ದೇವ್ರಿಗೆ ಈ ಥರ ತಾಣ ಅಂತ ಹೇಳ್ಬಿಟ್ಟು ಎತ್ತಾರೆ, ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಇಲ್ಲಿ ನಮ್ಮದು ಚಿಕ್ಕ ಕಿಚನ್ ಇದು. ಸೊ ನಾವು ರೇರಾಗಿ ಬರ್ತೀವಿ, ಹಬ್ಬ ಅದು ಇದು ಅನ್ನೋ ಟೈಮಲ್ಲಿ ಮಾತ್ರ ಬರ್ತೀವಿ. ಸೊ ಹಂಗಾಗಿ ಈ ಥರ ಸೇಫ್ಟಿಯಾಗಿರಲಿ, ಅಜ್ಜಿ ಇರ್ತಾರಲ್ಲ ಅಂತ ಹೇಳ್ಬಿಟ್ಟು ಮಾಡಿರೋ ಅಂಥದ್ದು. ಎಲ್ಲ ಫುಲ್ಲು ಸೇಫ್ಟಿ ಗ್ರಿಲ್ ಹಾಕ್ಸಿದ್ದೀವಿ. ಮತ್ತು ಇಲ್ಲೂ ಮೇಲ್ಗಡೆ ಒಂದು ಗ್ರಿಲ್ ಒಂದು ಬ್ಯಾಲೆನ್ಸ್ ಇದೆ, ಅದೊಂದು ಹಾಕ್ಸೋಕ್ಕಿದೆ, ನೋಡೋಣ ಮುಂದೆ. ಅದು ಬಾತ್ರೂಮ್ ಮಾಡಿರೋ ಅಂಥದ್ದು. ಅಲ್ಲಿ ಏನು ಕಟ್ಟೆ ಕಟ್ಟಿದ್ದಾರೆ ಜಗ್ತಿದು, ಅಲ್ಲಿ ಬಾತ್ರೂಮ್ ಇದ್ದಿದ್ದು. ಸೊ ಅದನ್ನು ತೆಗೆದು ಅಲ್ಲಿ ಹಾಕಿದ್ದೀವಿ. ಇಲ್ಲಿ ನಾವು ಹಸ್ಬೆಂಡ್ ಸ್ನಾನ ಮಾಡಿ ಬಂದು ಫುಲ್ಲು ಸ್ವೆಟ್ ಆಗಿಬಿಟ್ಟಿದ್ದಾರೆ, ಫುಲ್ಲು ಸುಸ್ತಾಗಿ ಕೂತಿದ್ದಾರೆ. ಅದು ಅಲ್ಲದೆ ಪಾಪ ಎಲೆಕ್ಟ್ರಿಕಲ್ ವರ್ಕ್ ಎಲ್ಲ ಮಾಡಿದ್ರಲ್ವ, ಸೊ ಪಾಯಿಂಟ್ಸ್ ಎಲ್ಲ ಹಂಗಾಗಿ ಟಯರ್ಡ್ ಆಗಿದ್ದರು. ಅದಾದಮೇಲೆ ನನ್ನ ಚಿಕ್ಕ ಮಗನಿಗೆ ಜೋಕಾಲಿ ಹಾಕ್ಕೊಟ್ಟಿದ್ರು. ಸರಿ, ನಾನು ಅಂದರೆ ಪುರೋಹಿತರು ಇನ್ನೂ ಬೇರೆ ಬಂದಿರಲಿಲ್ಲಲ್ಲ, ರೆಡಿ ಆಗಿಬಿಟ್ಟು ಎಲ್ಲರೂ ಕೂತಿದ್ರು ಆಚೆಗಡೆ. ಅವಾಗ ನಾನು ಜೋಕಾಲಿ ಆಡ್ತಾ ಇದ್ದೆ. ಸೊ ಎಳೆ ಮಗು ಹಾಗೆ ಹೀಗೆ ಅಂತೆಲ್ಲ ಅಂತಿದ್ರು, ಪರವಾಗಿಲ್ಲ, ಒಂಥರ ಊರುಗಳ ಕಡೆ ಹೋದರೆ ನಾವು ಒಂಥರ ಎಳೆ ಮಕ್ಕಳಾಗೋಗ್ಬಿಡ್ತೀವಿ.
ಅದನ್ನು ನೋಡಿಬಿಟ್ಟು ನಮ್ಮ ಚಿಕ್ಕತ್ತೆನೂ ಅಂದ್ಬಿಟ್ಟಿದ್ದಾರೆ ಲಾಸ್ಟ್ನೇವರು, ನಾನು ಒಂದು ಟೈಮ್ ಆಡ್ತೀನಿ ಹಾಗೆ ಹೀಗೆ ಅಂದ್ಕೊಂಡು ನೋಡಿ ನೋಡಿ. ಹಾಂ, ನಾನೇ ಚಿಕ್ಕವಳು ಅಂದರೆ ನನಗಿನ್ನ ಚಿಕ್ಕವ್ರು ಇವರು ಜೋಕಾಲಿ ಆಡೋದ್ರಲ್ಲಿ ಅಲ್ವಾ. ಸೊ ಇವ್ರು ನಮ್ಮ ಮಧ್ಯದತ್ತೆ, ಅವ್ರು ದೂಕೋದು ಇವ್ರು ಆಡೋದು ಹೆಂಗಿದೆ ನೋಡಿ, ಚಿಕ್ಕ ಮಕ್ಕಳ ಆಟ ಆಡ್ದಂಗೆ ಆಡ್ತಿದ್ದಾರೆ ಇವರು. ಸೊ ಒಂಥರ ಫನ್ನಿಯಾಗಿರ್ತೀವಿ, ಯಾರೂ ಸೀರಿಯಸ್ಸಾಗಿ ಯಾರೂ ತೊಗೊಳಲ್ಲ, ಯಾರಿಗೆ ಯಾರು ಕಾಲು ಎಳೆದ್ರೂ ಅಷ್ಟೇ ಒಂಥರ ಫನ್ನಿಯಾಗೇ ಇರ್ತೀವಿ. ಅದಾದಮೇಲೆ ನನ್ನ ಮಗನಿಗೆ ನೋಡಿ, ಅಂದರೆ ಇಷ್ಟು ಹೈಟ್ ಕಟ್ಟಿದ್ವಿ, ಅದು ತುಂಬ ಕೆಳಗಡೆ ಆಯಿತು ನಮಗೆ ಅಂತ ಅಂದ್ಬಿಟ್ಟು ನಾವು ಒಂದ್ಸಲ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಕಟ್ಟಿದ್ದು. ಅವನೇ ಆಡ್ತೀನಿ ಅಂತ ಅಂದ, ಅವನು ಕೂಡ್ಸಿ ಆಡಿಸ್ಬಿಟ್ಟು ಅದಾದಮೇಲೆ ನಾನು ಆಡಿಕೊಂಡು ಇದು ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಪುರೋಹಿತರು ಬಂದರು, ಅವ್ರಿಗೆ ಈ ಥರ ಎಲ್ಲ welcome ಮಾಡ್ತಾರೆ, ಅಂದರೆ ಕಾಲು ತೊಳೆದು ಒಳಗಡೆ ಕರ್ಕೊಳ್ತಾರೆ. ಅದಾದಮೇಲೆ ಅವರು ಏನು ತಂದಿರ್ತಾರೆ ದೇವ್ರದ್ದು ಮೂರ್ತಿ ಅದೆಲ್ಲನೂ ಇಟ್ಟು ಅವರು ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಏನೇನು ಬೇಕು ಏನು ಬೇಡ ಅಂತೇಳಿ ನಮ್ಮ ದೊಡ್ಡತ್ತೆ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ಅಲ್ಲಿ ಮೂರ್ತಿ ತಂದು ಇಟ್ಬಿಟ್ಟು ಅದಕ್ಕೆ ಹೂವೆಲ್ಲ ಅಲಂಕಾರ ಮಾಡ್ತಿದ್ದಾರೆ. ಸೊ ನಾವು ತುಂಬಾ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಇದು ಹಳೆ ಮನೆ ಆಗಿದ್ದರಿಂದ ಆಲ್ಟ್ರೇಷನ್ ಮಾಡಿದ್ವಲ್ಲ, ಯಾವುದಕ್ಕೊಂದು ಪೂಜೆ ಮಾಡಿಬಿಡೋಣ ಅಂತೇಳಿ ಮಾಡ್ತಿರೋ ಅಂಥದ್ದು. ಅದಾದಮೇಲೆ ಇಲ್ಲಿ ಎಲ್ಲರಿಗೂ ಬಟ್ಟೆ ಇಡ್ತಿದ್ದಾರೆ ಪುರೋಹಿತರು, ಅಂದರೆ ಪೂಜೆಗೂ ಮುಂಚೆ, ಅಂದರೆ ನಮ್ಮ ಕಡೆ ನಾಮಗಳಲ್ವ, ಸೊ ಒಂದೊಂದು ಸಿಂಗಲ್ ನಾಮ ಇಡ್ತಿದ್ದಾರೆ ಎಲ್ಲರೂ. ಆಲ್ಮೋಸ್ಟ್ ಎಲ್ಲರೂ ನಾವು ಎಷ್ಟು ಜನ ಇದ್ವಿ ಅಷ್ಟು ಜನನೂ ಹಾಕ್ಸ್ಕೊಂಡು ಅಂದರೆ ಇಟ್ಸ್ಕೊಂಡ್ವಿ. ಇದೆಲ್ಲ ನಮ್ಮ ಮನುಷ್ಯನಿಗೆ ಹೊಸದು ಆ್ಯಕ್ಚುಲಿ, ಯಾಕಂದರೆ ಈ ವರ್ಷ ಅಷ್ಟೇ ಅಲ್ಲ ನಮ್ಮ ಮನೆಗೆ ಬಂದಿರೋದು. ಸೊ ಹಾಗಾಗಿ ಇದೆಲ್ಲನೂ ಅವ್ರಿಗೆ ಹೊಸ್ದು ಅನಿಸುತ್ತೆ. ಸೊ ಎಲ್ಲನೂ ನೋಡ್ಕೊಳ್ತಾಯಿದ್ರು ಹೇಗೆ ಏನು ಅಂತ ಹೇಳ್ಬಿಟ್ಟು. ಇಲ್ಲಿ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಇಬ್ಬರು ಕೂತ್ಕೊಂಡು ಬಟ್ಟೆ ಇಡ್ಸ್ಕೊಳ್ತಾ ಇದ್ದಾರೆ.
ಎಲ್ರಿ?
ಅಮ್ಮ ಈ ಕಡೆ ಬಾ, ಅಮ್ಮ. ಅಕ್ಕ ಕೊಟ್ಟಿ ಕೊಟ್ಟಿ ವಿಡಿಯೋ ಕೊಟ್ಟು ಹೋಗೋ, ನೀ ಅಡ್ಡ ಬೀಳ್ತಿದ್ಯಾ?
ಇರಿ ತಲೆಗಳಲ್ವೇ ಅದಕ್ಕೆ.
ಸೊಪ್ಪಾಕರೆ ಬೈತಾನೆ ಬಿಟ್ಟಾನೆ ನನ್ನ ಅಂತ.
ನನ್ನ ಮಗ.
ನಮಸ್ಕಾರ ಕಮಲೆ.
ನಮಸ್ಕಾರ.
3 ಗಂಟೆಲಿ ಬಂದ ನಾ ಮೈಕಿಸ್ಕೊಳಂಗೆ ಒಂದು ವಾರದಿಂದ ಕೆಲಸ ಮಾಡ್ಕೊಂಡು ನಾವು ಈಗ
ಅಷ್ಟೇನೆ ಅಷ್ಟೇನೆ.
ಇನ್ನು ವೆಂಕಟೇಶ್ವರ ಒಂದು ಬರಬೇಕು, ವಸಂತ ಬರ್ಬೇಕಾಗಿತ್ತು.
ಕೊಟ್ಟರು ಬಿಡು.
ಅಲ್ಲ ಅಲ್ಲ,
ಅನು.
ಬಟ್ಟು ಬಟ್ಟು ನಾನು.
ಪಾಸ ತೆಗ್ದು. ಹಾಂ, ಇದೆ ಅಮ್ಮ.
ಹಾಕ್ತೆ.
ನಾನು ಹಿಂಗೆ ಕುತ್ಕೊಂಡಿದ್ದಿತ್ತು. ಅನುಷ ಉದ್ದಕ್ಕೆ ಮೇಳ್ಬೇಕು.
ಆಂಜನೇಯ ಸ್ವಾಮಿ ಬಿಡ್ಬೇಕದ್ಕೆ.
ಸೊ ಅದಾದಮೇಲೆ ಅಲ್ಲಿ ಪೂಜೆ ಆದಮೇಲೆ ಫ್ರೆಂಡ್ಸ್, ಇಲ್ಲಿ ತಾಣ ಹತ್ರ ಪೂಜೆ ಮಾಡ್ತಾರೆ. ಇಲ್ಲಿಗೆ ಸಪ್ರೇಟ್ ಒಂದು ಇದನ್ನು ಏನು ಅಡುಗೆ ಪ್ರಸಾದ ಮಾಡಿಟ್ಬಿಟ್ಟು ಪೂಜೆ ಮಾಡೋ ಅಂಥದ್ದು. ಸೊ ಇದಕ್ಕೆ ನೀರು ತುಂಬಿಸಿ ಏನು ದೇವ್ರ ತಾಳಿ ಅಂತ ಹೇಳಿ ಕಟ್ಟಿ ಮತ್ತು ಬೇವಿನ ಸೊಪ್ಪು ಅದನ್ನೆಲ್ಲ ಹಾಕಿಬಿಟ್ಟು ಇಲ್ಲಿ ತಾಣ ಪೂಜೆ ಮಾಡ್ತಾರೆ. ಸೊ ಮನೆ ದೇವರು ನೆನೆಸ್ಕೊಂಡು, ಸೊ ಎಲ್ಲ ಒಳ್ಳೇದಾಗ್ಲಪ್ಪ, ಯಾವುದೇ ಥರದ್ದೇನು ಈಗ ಏನೋ ಪ್ರಾಬ್ಲಮ್ ಆಗದೆ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ತಿರೋವಂಥದ್ದು. ಇದು ನಮ್ಮ ದೊಡ್ಡತ್ತೆ ಮಾಡ್ತಿದ್ದಾರೆ ಎಲ್ಲನೂ. ಸೊ ಅವರೆಲ್ಲ ಪೂಜೆ ಮಾಡಿ ಆದಮೇಲೆ ಒಬ್ಬರೇ ನಮಸ್ಕಾರ ಹಾಕ್ಕೊಂಡು ಪೂಜೆ ಮಾಡ್ಕೊಳ್ತೀವಿ. ಸೊ ಇದು ಈ ಥರ ಇರುತ್ತೆ ಪೂಜಾ ವಿಧಾನ. ಸೊ ನಮ್ಮ ಕಡೆ ಈ ಥರ ಮಾಡ್ತೀವಿ, ನೀವು ಬೇರೆಯವರೆಲ್ಲ ಹೇಗೆ ಹೇಗೆ ಮಾಡ್ತೀರಾ ಅನ್ನೋದು ನಂಗೆ ಗೊತ್ತಿಲ್ಲ. ಸೊ ನಮ್ಮಮ್ಮ ಮನೆ ಕಡೆಯಿಂದ ಈ ಥರ ಮಾಡ್ತಿದ್ದಾರೆ. ಆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಳ್ತಿರೋ ಅಂಥದ್ದು.
ಅನುಷಾ.
ಸೊ.
ಇಲ್ಲ ತಾಳು.
ಅದೇ ಪೂಜೆ ಮಾಡ್ಕೊಡ್ರಿ.
ಸಾಕು.
ಅದೇ ಅದೇ ಅಲ್ಲ. ರಂಗೋಲಿ ಬಿಟ್ಟಿದ್ದೀರಾ?
ಅರ್ಜೆಂಟ್ ಯಾಕೆ ಮಾಡಿರಿ?
ಇದು ಮಡ್ಗು. ಎಲ್ಲಕ್ಕೆ?
ಮಾಡಿ ಎರಡು ಅಡಿಕೆನ ಎಲ್ಲ ಮಾಡ್ಬೇಕು.
ಗಾಡಿ ಮಾಡ್ಕೊಡ್ರಿ, ನಮಸ್ಕಾರ ಹಾಕ್ಕೊಡ್ರಿ.
ಎಲ್ಲ ಸಣ್ಣ ಮಾಡ್ಕೊಡ್ರಿ ಬಿಟ್ಟು.
ಕೊಡು, ಎಲೆ ಕೊಡು.
ಕೈಗೆ ಕೊಡು, ಕೈಗೆ ಕೊಡು. ಗಂಧ ಅಲ್ಲೇ ಹೋಗ್ತದೆ. ಒಳ್ಳೇದು ಅಲ್ಲ, ಗಂಧ ಹೋದ್ರೆ ಒಳ್ಳೇದಂತೆ.
ಬರುತ್ತೆ.
ಬೇಡ ಹೋಗು. ಕೊಡಕ್ಕೆ ಬೇಡ ಅಂದ್ರೆ.
ಮಳೆ ಬರ್ಲಿ, ಬಂದ್ರೆ ಒಳ್ಳೇದು.
ಗಂಧ ಅಲ್ಲೇ ಹೋಗ್ತದೆ. ಒಳ್ಳೇದು ಅಲ್ಲ, ಗಂಧ ಹೋದ್ರೆ ಒಳ್ಳೇದಂತೆ.
ಯಾವ ದೃಷ್ಟಿನೂ ಇದಾಕಲ್ಲ ಅಂತ.
ದೃಷ್ಟಿ ಇರ್ತಿಲ್ಲ.
ಮೇಡಮ್ ಸಪೋರ್ಟ್.
ಒಳಗಡೆ ಏನ್ ಬೇಡ, ಒಳಗಡೆ ಬರ್ತೇನೆ.
ಬಾ
ನೀರು ಹಾಕಿ ಕೊಟ್ಬಿಡಿದ್ರು.
ಮೂಗ್ ಇಟ್ಕೊಂಡು.
ಅದೆಲ್ಲ ಹಾಕಿದ್ರು, ಯೋಚ್ನೆ ಮಾಡ್ತಾ ಇದ್ದಾರೆ. ಅದು ಭಯ ಅದೇ, ಚೆನ್ನಾಗಿದ್ದೀರಿ. ಏನಿಲ್ಲ. ರಾಜಣ್ಣ, ತಿರ್ತದಿರು ರಾಜಣ್ಣ.
ಗೋಕುಲ್, ಈ ಕಡೆ ಬಾರೋ.
ನೀರು ಎತ್ಕೊ ಬಾ. ಮಿಕ್ಸಿಗೆ. ಅಮ್ಮ, ಅಕ್ಕಿ ಕೊಡು.
ನಿಧಾನ ತಿನ್ನಿಸ್ರಿ. ಎಂಡ್ ಆಫ್ the video. ಹೋಗೋ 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 ಹೋಗೋ. Bye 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 aunty, bye bye.
ಬರ್ಲಾ?
ಮಮ್ಮ.
ಕಾಲ್ ಸಣ್ಣ ಮಾಡ್ಕೊಳ್ಳಿ.
ಸೊ ಪೂಜೆ ಎಲ್ಲ ಮುಗಿಸಿ ಅಲ್ಲಿಂದ ಹೊರಟ್ವಿ. ಸೊ ಅದಾದಮೇಲೆ ಆನ್ the way ಬರ್ತಾ ನಾನು ಇಲ್ಲಿ ನರ್ಸರಿಲಿ ರೆಗ್ಯುಲರಾಗಿ ಯಾವಾಗಾದರೂ ಈ ಕಡೆ ಬಂದಾಗ ನನಗೆ ಯಾವ್ದಾದ್ರು ಪ್ಲ್ಯಾಂಟ್ಸ್ ಬೇಕು ಅಂದರೆ ತೊಗೊಳ್ತೀನಿ.
ಹಾಂ ಅಮ್ಮ.
ಸೊ ನಾನು ಲಾಸ್ಟ್ ಪ್ರಿವಿಯಸ್ ವೀಡಿಯೋದಲ್ಲೆಲ್ಲ ಹಾಕಿದ್ದೀನಿ, ಊಟಕ್ಕೆ ಬರಬೇಕಾದ್ರೆ ಎಲ್ಲ ಹಿಂಗೆ ತೊಗೊಂಡ್ವಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ನಿಮಗೆ ಎಲ್ಲಿ ಏನು ಅಂತೆಲ್ಲ ಹೇಳಿ ನಾನು ನಿಮಗೆ ವಿಡಿಯೋ ಹಾಕಿದ್ದೀನಿ. ಸೊ ಅಲ್ಲೇನೇ ಮತ್ತೆ ನಮಗೆ ಪ್ಲ್ಯಾಂಟ್ಸ್ ಎಲ್ಲ ಬೇಕಾಗಿತ್ತು. ಸೊ ಅದು ತೊಗೊಳ್ಳೋಣ ಅಂತ ಅಂದ್ಕೊಂಡು ಹಿಂದೆ ಮುಂದೆ ಎರಡು ಕಾರಲ್ಲೂ ಬಂದ್ವಲ್ಲ, ಸೊ ನಾವು ಬೇಗ ಬಂದಿದ್ವಿ. ಅವಾಗೆಲ್ಲ ನೋಡೋಣ ಯಾವ್ದ್ಯಾವ್ದು ಗಿಡ ಇದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ಅದಾದಮೇಲೆ ಅವರು ಬಂದರು. ಎಲ್ಲರೂ ಒಂದಷ್ಟು ಗಿಡಗಳೆಲ್ಲ ತೊಗೊಂಡು, ಅಂದರೆ ಕರ್ಬೇವಿನ ಗಿಡ ಮತ್ತು ಏನು ನುಗ್ಗೆ ಗಿಡ ಎಲ್ಲ ಕಡಿಮೆಗೆ ಇದೆ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಅಂದರೆ ಸ್ವಲ್ಪ ಕಾಸ್ಟ್ಲಿ ಇದೆ, ಸೊ ಅಲ್ಲಿ ಕಡಿಮೆಗೆ ಸಿಗುತ್ತೆ. ಹಂಗಾಗಿ ಎಲ್ಲನೂ ತೊಗೊಂಡ್ವಿ. ನಾನು ಒಂದೆರಡು ಇದು ದಾಸವಾಳ ಗಿಡ ಮತ್ತು ಕರ್ಬೇವಿನ ಗಿಡ ನೋಡಿ ಇಲ್ಲೆಲ್ಲರೂ ಅವರು ಬಂದರು. ಅವರೂ ಅವ್ರಿಗೆ ಬೇಕಾಗಿದ್ದ ಗಿಡಗಳನ್ನೆಲ್ಲ ಅವರು ತೊಗೊತಾ ಇದ್ದಾರೆ. ಸೊ ತೊಗೊಂಡು ನಾನು ಇಲ್ಲಿ ಮ್ಯಾಜಿಕ್ ಒಂದು ಗಿಡ ಇದನ್ನು ನೋಡಿದೆ. ಇದು ಏನು ಹೇಳ್ತಾರೆ, ಮುಟ್ರೆ ಮುನಿ ಅಂತ ಏನೋ ಕರೀತಾರೆ. ಆ ಟಚ್ ಮಾಡಿದ ತಕ್ಷಣ ಫೋಲ್ಡ್ ಆಗುತ್ತೆ. ಸೊ ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಓಪನ್ ಆಗುತ್ತೆ. ಆ ಥರ ಪ್ಲ್ಯಾಂಟ್ ಇದು ತುಂಬಾ ಚೆನ್ನಾಗಿ ಅನ್ನಿಸ್ತು. ಮತ್ತು ಅದಾದಮೇಲೆ ಎಲ್ಲರೂ ಅವ್ರವ್ರಿಗೆ ಬೇಕಾಗಿದ್ದ ಪ್ಲ್ಯಾಂಟ್ಸ್ನೆಲ್ಲ ತೊಗೊಂಡು ಅವರು ಹೊರಟರು. ಸೊ ನಾವು ಅದನ್ನೆಲ್ಲ ಇದು ಮಾಡಿ ಆನ್ the way ಎಲ್ಲರೂ ಒಂದೇ ರೂಟ್ ಅಲ್ವಾ, ಬ್ಯಾಂಗ್ಳೂರಿಗೆ ಬಂದು ರೀಚ್ ಆದ್ವಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. So in the next vlog, thank you, bye bye.